Hi hello beautiful viewers, welcome back to my YouTube channel. Day two ಪಾದಯಾತ್ರೆಗೆ ಎಲ್ಲರಿಗೂ ಸ್ವಾಗತ. ಇವಾಗ ನಾವು ಯಡೂರು ದೇವಸ್ಥಾನದ ಹತ್ರ ನಡ್ಕೊಂಡು ಹೋಗ್ತಾ ಇದ್ದೀವಿ. ಯಡೂರು ಬಸ್ ಸ್ಟ್ಯಾಂಡಲ್ಲಿ ಇದ್ದೀವಿ. ಇವಾಗ ಟೈಮು ಒಂದು ಮೂರು ಗಂಟೆ, ಎರಡು ಗಂಟೆಯಿಂದ ನಡೆಯೋಕ್ಕೆ ಸ್ಟಾರ್ಟ್ ಮಾಡಿದ್ದು. ಒಂದು ಒಂದೂವರೆ ಅವರಿಗೆಲ್ಲ ಹತ್ತು ಕಿಲೋಮೀಟರ್ ನಡ್ಕೊಂಡು ಬಂದಿದ್ದೀವಿ. ನೀವು ನೋಡ್ತಾ ಇರ್ಬೋದು, ಯಡೂರು ಸಿದ್ಧಲಿಂಗೇಶ್ವರ ಸ್ವಾಮಿ ಸರ್ಕಲ್ ಇದು. ಹಾಗೆ ಈಗ ಹೋದರೆ ನಮ್ಮ ಮನೆಯ ದೇವರು ಹಟ್ಟಿಲಕ್ಕಮ್ಮ ಜಲ್ಗೇರಮ್ಮ ದೇವಸ್ಥಾನಕ್ಕೆ ಹೋಗುತ್ತೆ. ಅಲ್ಲಿ ನಡ್ಕೊಂಡು ಹೋಗ್ತಿದ್ದಾರೆ ನೋಡಿ ನಮ್ಮಪ್ಪ, ಬೇಗ ಬೇಗ ನಡ್ಕೊಂಡು ಹೋಗ್ತಾ ಇದ್ದಾರೆ. ಅಪ್ಪ, ಬೆಳಿಗ್ಗೆ ಒಂದು ಎರಡರಿಂದ ಮೂರು ಗಂಟೆ ಆರು ಗಂಟೆ ತನಕನೂ ಸ್ವಲ್ಪ ಕತ್ಲಿರುತ್ತೆ. ಸೊ ಕತ್ಲಲ್ಲಿ ವಿಡಿಯೋ ಮಾಡೋಕ್ಕಾಗಲ್ಲ. ಎಲ್ಲಿ ಲೈಟ್ ಇರುತ್ತೆ ಅಲ್ಲಿ ಮಾತ್ರ ವಿಡಿಯೋ ಮಾಡ್ಕೊತೀನಿ. ಹೋಗೋ ದಾರೀಲಿ ಜಾಸ್ತಿ ಚಳಿ ಇರುತ್ತೆ. ಸೊ ಹಂಗಾಗಿ ಒಂದು ಹತ್ರ ಟೀ ತೊಗೊಂಡು ಟೀ ತೊಗೊಂಡು ಕುಡ್ದಾದ್ಮೇಲೆ ಎಲ್ಲೂ ಸ್ಟಾಪ್ ಆಗ್ದಲೇ ಕಂಟಿನ್ಯೂಸ್ ಆಗಿ ಒಂದೇ ಲೆವೆಲ್ ನಡ್ಕೊಂಡು ಹೋದೋ. ಆರು ಗಂಟೆ ಹೊತ್ತಿಗೆ ನಾವು ಟೋಲ್ನ ರೀಚ್ ಆದೋ. ಹಾಗೆ ಅಲ್ಲೊಂದು ಸ್ವಲ್ಪ ಕುತ್ಕೊಂಡು ಟೈಮ್ ಸ್ಪೆಂಡ್ ಮಾಡಿಕೊಂಡು ಮತ್ತೆ ನಡೆಯೋಕ್ಕೆ ಸ್ಟಾರ್ಟ್ ಮಾಡ್ದೋ. ತಂಪೊತ್ತಲ್ಲಿದ್ದಾಗ ಎಷ್ಟು ಬೇಕಾದರೂ ನಡಿಬೋದು, ಬಿಸಿಲು ಬಂದಾಗ ನಡೆಯೋಕ್ಕೆ ಆಗಲ್ಲ. ಸೊ ಹಂಗಾಗಿ ನಾನು ಅಪ್ಪ ಮುಂದೆ ಮಾತಾಡ್ಕೊಂಡು ಬಂದ್ಬಿಟ್ಟು, ಅಮ್ಮ ಮತ್ತು ಫ್ರೆಂಡ್ಸ್ ಎಲ್ಲ ಹಿಂದೆ ಬರ್ತಾಯಿದ್ರು. ಬೆಳಿಗ್ಗೆ ಬೆಳಿಗ್ಗೆ ಹೋಗೋ ದಾರೀಲಿ ಎಲ್ಲೆಲ್ಲಿ ದೇವಸ್ಥಾನ ಇರುತ್ತೆ ಅಲ್ಲೆಲ್ಲ ಹಾಲ್ಟ್ ಆಗಿರ್ತಾರೆ. ನೀವು ನೋಡ್ತಾ ಇರ್ಬೋದು, ಇಲ್ಲೂ ಒಂದು ದೇವಸ್ಥಾನದಲ್ಲಿ ಸ್ವಲ್ಪ ಜನ ಹಾಲ್ಟ್ ಆಗಿದ್ರು. ಆಮೇಲೆ ಹಾಗೆ ಸ್ವಲ್ಪ ವೀಡಿಯೋಗಳು ಮಾಡಿಕೊಂಡು ಬೇಗ ಬೇಗ ಹೋಗ್ತಾ ಇದ್ದು, ಯಾಕಂದರೆ ಬಿಸಿಲಿರಲಿಲ್ಲ, ಎಷ್ಟು ನಡೆದ್ರು ಅಷ್ಟು ಬೇಗ ನಾವು ಹೋಗ್ತಾ ಇದ್ದೋ. ಹೋಗೋ ದಾರೀಲಿ ಕಲ್ಲಂಗಡಿ ಹಣ್ಣು, ಬಾಳೆಹಣ್ಣು, ನೀರು ಅವರೇ ಕರೆದು ಕರೆದು ಕೊಡೋರು. ಟಿಫನ್ ತಿಂತೀರ, ಏನು ಬೇಕೋ ಅದನ್ನು ತಗೊಳ್ಳಿ ಅಂತ ಅಂದ್ಬಿಟ್ಟು. ಒಂದು ಟೈಮಲ್ಲಿ ನಾವು ಕಲ್ಲಂಗಡಿ ಹಣ್ಣೆ ಒಂದು ರೇಟ್ ಹೇಳಿರ್ತಾರೆ, ಅದನ್ನೇ ಕಡಿಮೆ ಮಾಡೋಕ್ಕೆ ಒದ್ದಾಡ್ತಿರ್ತಾರೆ. ಆದರೆ ಇವಾಗ ಅವರೇ ನಮಗೆ ಫ್ರೀಯಾಗಿ ಕರೆದು ಕರೆದು ಕೊಡ್ತಿದ್ದಾರೆ. ನೀವು ನೋಡ್ತಾ ಇರ್ಬೋದು, ಬಾಳೆಹಣ್ಣು, ಕಲ್ಲಂಗಡಿ ಹಣ್ಣು, ನೀರು, ಊಟ ಏನು ಬೇಕಾದರೂ ತೊಗೋಬೋದು. ಇದೇ ಥರ ದಾರಿ ಉದ್ದಕ್ಕೂ ಕೊಡ್ತಾ ಇರ್ತಾರೆ. ಊಟ, ತಿಂಡಿ, ನೀರಿಗೆ ಏನೂ ತೊಂದರೆ ಇಲ್ಲ. ಯಾರನ್ನ ಪಾದಯಾತ್ರೆಗೆ ಬರೋರು ಧೈರ್ಯವಾಗಿ ಬರ್ಬೋದು. ಯಾಕಂದರೆ ಊಟ, ತಿಂಡಿ, ನೀರು, ಮನಿಕೊಳ್ಳೋಕ್ಕೆ ಏನು ಅಂದರೆ ಏನೂ ತೊಂದರೆ ಇರಲ್ಲ. ನೀವು ಆರಾಮಾಗಿ ನಡ್ಕೊಂಡು ಬಂದು ದೇವ್ರ ದರ್ಶನ ಮಾಡ್ಕೊಂಡು ಹೋಗ್ಬೋದು. ಹಾಗೆ ನಾನು ಅಪ್ಪ ಮುಂದಕ್ಕೆ ಮೂವ್ ಆಗ್ತಿದ್ದು. ಆದಿಚುಂಚನಗಿರಿ ದೇವಸ್ಥಾನದ ಹತ್ರ, ಆರ್ಚ್ ಹತ್ರ ನಾವು ಹೋಗ್ತಾ ಇದ್ದು. ನೀವು ನೋಡ್ತಾ ಇರ್ಬೋದು, ಇದೇ ರೂಟು ಆದಿಚುಂಚನಗಿರಿ ದೇವಸ್ಥಾನಕ್ಕೆ ಹೋಗೋದು. ಆಮೇಲೆ ಹಾಗೆ ಒಂದು ಬ್ರಿಡ್ಜ್ ಹತ್ರ ಹೋಗ್ತಾ ಇದ್ದು. ನೀರಿಲ್ದಲೇ ಬ್ರಿಡ್ಜ್ ಕೆರೆ ಎಲ್ಲ ಒಣಗೋಗ್ಬಿಟ್ಟೈತೆ. ನೀವು ನೋಡ್ತಾ ಇರ್ಬೋದು, ಅಲ್ಪ ಸ್ವಲ್ಪ ನೀರಿದೆ, ಬಟ್ ಆದರೆ ತೆಂಗಿನ ಮರ ಇರೋದ್ರಿಂದ ನೇಚರ್ ತುಂಬ ಚೆನ್ನಾಗಿ ಕಾಣ್ತಿತ್ತು.
ನೀವು ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ ಪಾದಯಾತ್ರೆಗೆ?
ಇದೇ ಫಸ್ಟು.
ಇದೇ ಫಸ್ಟಾ?
ಹಾಂ, ನೀವು?
ನಾವು ಇದೇ ಫಸ್ಟೇ.
ಹಾಂ, ಫಸ್ಟ್ನೇವರು.
ಹಾ, ಎಷ್ಟು ದಿನದಿಂದ ನಡ್ಕೊಂಡ್ ಬರ್ತಾ ಇದ್ದೀರಾ?
ನಾವು ಮಂಗಳವಾರ.
ಮಂಗಳವಾರದಿಂದ ನಡ್ಕೊಂಡ್ ಬರ್ತಿದ್ದೀರಾ?
ಹಾಂ,
ಎಲ್ಲಿಂದ ಸ್ಟಾರ್ಟ್ ಮಾಡಿದ್ರಿ?
ಇದು ಸೀಗೆಹಳ್ಳಿ.
ಹಾ,
ಸೀಗೆಹಳ್ಳಿ, ಕಡಬಗೆರೆ.
ಸೀಗೆಹಳ್ಳಿ, ಕಡಬ್ಗೆರೆ.
ಕಡಬಗೆರೆ, ಬ್ಯಾಡ್ರಳ್ಳಿ.
ಹಾ
ತುಪ್ಪಕಟ್ಟೆ, ಬ್ಯಾಡ್ರಳ್ಳಿ.
ಹಾ
ಚಿಕ್ಕೊಲ್ರಟ್ಟಿ, ದೊಡ್ಡಗೊಲ್ರಟ್ಟಿ.
ಅಲ್ಲಿಂದ ನಡ್ಕೊಂಬಂದ್ರಾ?
ಹಾಂ.
ಟಿಫನ್ ಮಾಡಿದ್ರಾ?
ಇನ್ನೂ ಇಲ್ಲ.
ಇನ್ನೂ ಇಲ್ಲ. ಎಲ್ಲಿ ಹಾಲ್ಟ್ ಆಗ್ತೀರಾ ನೆಕ್ಸ್ಟು?
ನಿಮ್ಮದು? ಹಾಂ,
ನೆಕ್ಸ್ಟ್ ಹಾಲ್ಟ್ ಆಗೋದೆಲ್ಲಿ?
ಅದು ಇನ್ನೂ ಎಲ್ಲಿ ಇತ್ತು ಅವರು ನಮಗೆ ಸೂಚನೆ ಗೊತ್ತಿಲ್ಲ.
ಹಾಂ
ಟಿಫನ್ ಕೊಟ್ಬಿಟ್ಟು ಇಂಥ ಜಾಗಕ್ಕೆ ಅಂತಾರೆ.
ಹಾಂ
ಅಲ್ಲಿಗೆ ನಾವು ಕೆಲಸ ಆಗೋದು ಅಷ್ಟೇ. ಇನ್ನು ನೆಕ್ಸ್ಟು ತಿಂಡಿ ತಿನ್ಕೊಂಡು ಅಲ್ಲಿಗೆ ರೀಚ್ ಆಗೋದು.
ಹಾಂ ಹಾಂ ಹಾಂ.
ಹಾಂ, ಅಷ್ಟೇ ಕೆಲಸ.
ನೀವು ನೋಡ್ತಾ ಇರ್ಬೋದು, ಇವಾಗ ಒಂದು ಎಂಟು ಎಂಟೂವರೆ ಅಷ್ಟೇ ಅನಿಸುತ್ತೆ. ಆಗಲೇ ಎಲ್ಲ ಟಿಫನ್ಗಳು ಮಾಡ್ತಿದ್ದಾರೆ. ಊಟ ಮಾಡೋಕ್ಕೆ ಯಾವ ಜಾಗ ಆದರೆ ಏನು, ಎಲ್ಲೋ ಒಟ್ನಲ್ಲಿ ಟೈಮ್ ಸರಿಯಾಗಿ ಊಟ ಬರ್ತಾ ಇದೆಯಾ, ಆರಾಮಾಗಿ ಊಟ ತಿನ್ಕೊಂಡು ನೆಮ್ಮದಿಯಾಗಿ ಯಾವ ಯೋಚನೆ ಇಲ್ಲದೆ ಆರಾಮಾಗಿ ಹೋಗ್ಬೋದು. ಹಾಗೆ ಹೋಗೋ ದಾರೀಲಿ ಒಂದು ತಾತ ಸಿಕ್ಕಿದ್ರು, ಹಾಗೆ ಮುಂದೆ ಹೋಗೋ ದಾರೀಲಿ ಇನ್ನೊಂದು ಅಜ್ಜಿ ಸಿಕ್ಕಿದ್ರು. ತುಂಬ ಹೊತ್ತು ಮಾತಾಡ್ಕೊಂಡು ಬಂದರು. ಇವಾಗ ನಾವು ಆದಿಚುಂಚನಗಿರಿ ಕಾಲೇಜ್ ಹತ್ರ ಇದ್ದೀವಿ. ನೀವು ನೋಡ್ತಾ ಇರ್ಬೋದು ನನ್ನ ಕಾಲಂತೂ ಹೆಂಗಾಗ್ಬಿಟ್ಟೈತೆ ಅಂತಂದರೆ, ನಡಿಬೇಕಾದ್ರೆ ಏನೂ ಗೊತ್ತಾಗ್ತಿರ್ಲಿಲ್ಲ. ನಡೆದಾದ್ಮೇಲೆ ಬೊಬ್ಬೆ ಕಾಲು ನೋವೆಲ್ಲ ಸಿಕ್ಕಾಪಟ್ಟೆ ಕಾಣೋದು. ಹಾಗೆ ಬಿಸಿಲಂತೂ ಸ್ಟಾರ್ಟ್ ಆಗಿಬಿಡ್ತು. ಸೂರ್ಯನೇ ಬಂದು ತಲೆ ಮೇಲೆ ಕೂತೈತೆ ಅನ್ನೋ ರೇಂಜಿಗೆ ಬಿಸಿಲು ಸ್ಟಾರ್ಟ್ ಆಗ್ತಿತ್ತು. ಜಾಸ್ತಿ ಬಿಸಿಲಾಯ್ತು, ಓಡಾಡಿ ಓಡಾಡಿ ಸಾಕಾಯ್ತು ಅಂದ್ಬಿಟ್ಟು ಒಂದು ಬಸ್ ಸ್ಟ್ಯಾಂಡ್ ಹತ್ರ ನಿಂತ್ಕೊಂಡು, ನೀವೆಲ್ಲ ಕಾಲು ಸಹ ನೋಡ್ಬೋದು. ನಾನು ಚಪ್ಪಲಿ, ಹೊಸ ಚಪ್ಪಲಿ ತೊಗೊಂಡಿದ್ದು ನಾನು ಬರ್ಬೇಕಾದ್ರೆ. ಇವಾಗ ಚಪ್ಪಲಿ ಆಲ್ರೆಡಿ ನೈಂಟಿ ಪರ್ಸೆಂಟ್ ಹೋಗ್ಬಿಟ್ಟೈತೆ, ಇನ್ನು ಟೆನ್ ಪರ್ಸೆಂಟ್ ಇದೆ ಅಷ್ಟೇ. ಅಷ್ಟು ಸೌದೋಗ್ಬಿಟ್ಟೈತೆ ಚಪ್ಪಲಿ. ಹಾಗೆ ಅಪ್ಪ ಮುಂದೆ ಹೋಗ್ತಾಯಿದ್ರು, ನಾನು ಹಿಂದೆ ಹೋಗ್ತಾಯಿದ್ದೆ. ಅವ್ರ ಸ್ಪೀಡಿಗೆ ನಾನು ಹೋಗೋಕ್ಕಾಗ್ತಾ ಇರಲಿಲ್ಲ. ನೀವು ನೋಡ್ತಾ ಇರ್ಬೋದು, ನಾವು ಈ ಥರ ಬ್ಯಾಚ್ ಅಂದರೆ ಹಿಂದೆ ಮುಂದೆ ಜೊತೆಗೆ ಮಾತಾಡಿಕೊಂಡು ಕಡ್ಡಿ ಸಹಾಯದಿಂದ ನಾವು ಮುಂದೆ ಹೋಗ್ತಾ ಇದ್ದು. ಕಡ್ಡಿ ಯಾಕಪ್ಪ ಇಟ್ಕೊಳ್ಳೋದು ಅಂತಂದರೆ, ಈ ಬೆಳಗಿನ ಜಾವ ಹೋಗ್ತಾ ಇರ್ತೀವಿ, ಆವಾಗ ಕತ್ತಲೆ ಬೇರೆ, ಸೊ ಕೈಯಲ್ಲಿ ಒಂದು ಕಡ್ಡಿ ಇದ್ದರೆ ಏನಕ್ಕೆ ಆಗಲಿ ಒಂದು ಧೈರ್ಯ ಇರುತ್ತೆ. ಮತ್ತು ಸುಸ್ತಾದಾಗೂ ಅಷ್ಟೇ ಕಡ್ಡಿ ಹಿಡ್ಕೊಂಡು ಮುಂದೆ ಹೋಗೋದ್ರಿಂದ. ನೀವು ನೋಡ್ತಾ ಇರ್ಬೋದು ಎಷ್ಟು ಜನ ಕಾಲು ಹೆಂಗಾಗಿದೆ ಅವ್ರಿಗಂತೂ ಅಂದರೆ ಸಿಕ್ಕಾಪಟ್ಟೆ ಪೇಯ್ನ್ ಆಗಿದೆ. ಅವರು ಆ ಕಾಲಲ್ಲೂ ಶೂಸ್ ಹಾಕ್ಕೊಂಡು ನಡೆದೇ ನಡಿತೀನಿ ಅಂತ ಮುಂದೆ ಮೂವ್ ಆಗ್ತಿದ್ದಾರೆ.
ಹಾಯ್ ಹೆಲೋ ಬ್ಯೂಟಿಫುಲ್ ವಿವರ್ಸ್, ಇವಾಗ ನಾವು ರೋಡಲ್ಲಿ ನಡ್ಕೊಂಡು ಹೋಗ್ತಾ ಇದ್ದೀವಿ. ಇನ್ನು ನಾವು ಹಾಲ್ಟ್ ಆಗೋ ಪ್ಲೇಸಲ್ಲಿಗಿಂತ ಇನ್ನೂ ಹತ್ತು ಹನ್ನೆರಡು ಕಿಲೋಮೀಟ್ರ್ ದೂರ ಇದ್ದೀವಿ. ಬಿಸಿಲು ಜಾಸ್ತಿ ಐತೆ, ನೀವು ನೋಡ್ತಾ ಇರ್ಬೋದು. ಇವಾಗ ಬರೀ ಹತ್ತು ಗಂಟೆ ಅಷ್ಟೇ. ಹತ್ತು ಗಂಟೆಗೆ ಆಗಲೇ ಬಿಸಿಲು ಹೆಂಗ್ ಬರ್ತೈತೆ ಅಂತ ಬಂದು ತಲೆ ಮೇಲೆ ಕೂತ್ಕೊಂಡಂಗೈತೆ.
ನಾನಂತೂ ಬರೋ ದಾರಿಲಿ ಬೋರ್ಡ್ಗಳೇ ನೋಡ್ತಾ ಇದ್ದೆ, ಇನ್ನೂ ಎಷ್ಟು ಕಿಲೋಮೀಟರ್ ಐತೆ, ಇನ್ನೆಷ್ಟು ಕಿಲೋಮೀಟರ್ ಐತೆ ಅಂತ. ಯಾಕಂದರೆ ನನ್ನ ಹಿಂದೆ ಮುಂದೆ ಯಾರೂ ಇರ್ತಿರ್ಲಿಲ್ಲ, ನಾನು ಒಬ್ಬಳೇ ಬೇಗ ಬೇಗ ಹೋಗ್ತಾ ಇದ್ದೆ. ಮುಂದೆ ಹೋಗ್ತಾಯಿದ್ರು, ಹಿಂದೆ ಅಂದರೆ ಅಪ್ಪ ಅಮ್ಮ ಜಾಸ್ತಿ ಲೇಟ್ ಮಾಡೋರು.
ಬಿಸಿಲು ತುಂಬ ಜಾಸ್ತಿ ಆಯಿತು. ಹನ್ನೊಂದುವರೆಗೆ ಇಷ್ಟೊಂದು ಬಿಸಿಲೈತೆ. ಎಲ್ಲರೂ ನಡ್ಕೊಂಡು ಹೋಗ್ತಾವ್ರೆ. ನಾ ಬಿಸಿಲಿಗೆ ಹಾಗೆ ಸ್ವಲ್ಪ ಜ್ಯೂಸ್ ತಗೊಂಡೆ. ಇನ್ನೂ ಒಂದು ಮೂರರಿಂದ ನಾಲ್ಕು ಕಿಲೋಮೀಟರ್ ಇರ್ಬೋದು ಅನಿಸುತ್ತೆ.
ತುಂಬ ಬಿಸಿಲಿರೋಕ್ಕೆ ಜನಗಳು ಬಸ್ ಹತ್ತಕ್ಕೂ ಸಹ ತಲೆ ಮೇಲೆ ಬಟ್ಟೆಗಳು ಹೊದ್ಕೊಂಡು ಬಸ್ ಹತ್ತುತ್ತಾರೆ. ಇನ್ನೇನು ನಾನು ಹೋಗ್ತಾನೇ ಇದ್ದೆ. ಬರೋ ದಾರೀಲಿ ಹಂಗೆ ಒಂದು ನಾಯಿ ಸಿಕ್ತು. ಹೆಂಗೋ ಜೊತೆಗೆ ಅದೇ ಸ್ವಲ್ಪ ದೂರ ಕಂಪ್ನಿ ಆಯಿತು. ಬಿಸಿಲಲ್ಲಿ ಓಡಾಡಿ ಓಡಾಡಿ ಜಾಸ್ತಿ ಮುಖ ಕಪ್ಪಾಗ್ಬಿಟ್ಟಿತ್ತು, ತಲೆ ಎಲ್ಲ ಸುಟ್ಟು
ಮಗಳೊಬ್ಳು.
ನಿಮಗೆ?
ಹಾಂ,
ಹೋಗ್ಬಿಡ್ತಿತ್ತು.
ಹಾಂ, ನೀವು ಅಕ್ಕ ತಂಗಿದ್ದೀರು?
ನಾವು ಇಬ್ರು.
ಇಬ್ಬರಾ?
ಹ್ಞೂ.
ಹ್ಞೂ. ಸ್ವಂತ ಊರು ಯಾವ ಊರು ನಿಮ್ಮೂರು?
ಸ್ವಂತ ಊರು ಸುಗ್ನಳ್ಳಿ, ಕೊಟ್ಟಿರೋದು ದೇವನಹಳ್ಳಿಗೆ.
ಹ್ಞೂ ಹ್ಞೂ ಹ್ಞೂ.
ತೋಟ ಎಲ್ಲಿ ದೂರನಾ ಹತ್ರನಾ?
ಹಾಂ, ದೂರನೇ ಕಣ್ಮಗ್ನೆ, ಅಲ್ಲಿ ತಗೊಬತ್ತೀನಿ ಬಾ ನಿನ್ನ ಜೊತೆಗೆ.
ಹೌದಾ?
ಹ್ಞೂ
ನಾವು ಇಲ್ಲೇ ಹಾಲ್ಟ್ ಆಗೋದು.
ಹ್ಞೂ
ಅದು ಯಾವುದು ಪಪಾಯ ತೋಟ ಐತಂತಲ್ಲ ಅಲ್ಲಿ ಹತ್ರ ಐತಾ?
ಹ್ಞೂ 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 ಹ್ಞೂ. ಇಲ್ಲೇ ಇಲ್ಲೇ ಮ್ಯಾಕೆ. ಹ್ಞೂ.
ಹಾಂ.
ಅಡುಗೆ ಪಡ್ಗೆ ಮಾಡ್ತಾವ್ರಾ?
ಹ್ಞೂ, ಅಡುಗೆ ಮಾಡ್ತಾವ್ರೆ.
ಹ್ಞೂ, ಊಟ ಮಾಡ್ಕೊಂಡು
ನಾವು ನೈಟೇ ಒಂದು ಗಂಟೆಗೆ ಸ್ಟಾರ್ಟ್ ಮಾಡಿದ್ದು ನಡಿಯೋಕ್ಕೆ.
ಹ್ಞೂ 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 ಹ್ಞೂ. ತಪ್ಪತ್ನಲ್ಲಿ ಚಂದ ಮಾತ್ರ ಕತ್ಲೆ ಹೊತ್ತು ಯವ್ವ, ಮ್ಯಾಕ್ ಹಚ್ಕೊಂಡು ಹೋಗ್ಬಿಡಿ ಇಂಥದ್ರ ಮೇಲೆ.
ಹ್ಞೂ ಅಜ್ಜಿ. ಹಾಂ. ಹ್ಞೂ ಹ್ಞೂ.
ಯಾಕೆಂದರೆ ದೇವ್ರ ಭಕ್ತರು ನೀವು, ಆದ್ರೂ ನಮ್ಮ ಭಯ ನಾವು ಅಲ್ವಾ?
ಹ್ಞೂ ಹ್ಞೂ ಹ್ಞೂ.
ಪಾಪು ಎಷ್ಟು ವರ್ಷದವಳು?
ಪಾಪು ಎರಡೂವರೆ ವರ್ಷದವಳು.
ಹೌದಾ?
ಮನೆಯವ್ರು ಅವರೇ ನೋಡ್ಕೊಂತಾರ ಅವರು.
ಹ್ಞೂ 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 ಸರಿ. ಅಮ್ಮ ಅಪ್ಪ ಎಲ್ಲ ಇದ್ದಾರಾ?
ಹ್ಞೂ, ಅಮ್ಮಪ್ಪ ಹಿಂದೆ ನಡ್ಕೊಂಬರ್ತಾವ್ರೆ.
ಹ್ಞೂ ಹ್ಞೂ ಸರಿ.
ಅವ್ರು ಜಾಸ್ತಿ ಕುತ್ಕೊಂಡು ಲೇಟಾಗಿ ಬರೋದು.
ಹ್ಞೂ ಹ್ಞೂ ಹ್ಞೂ.
ಹಿಂಗೆ ನಡ್ಕೊಂಡು ಹೋಗ್ತೀರ, ನಡ್ಕೊಂಡು ಹೋಗ್ಬಿಡ್ಬೋದು.
ಹೌದೌದು.
ಕುತ್ಕೊಂಡು ಎದ್ದು ಕುತ್ಕೊಂಡು ಎದ್ದು ಅಂದರೆ ಹಾಳಾಗಲ್ಲ.
ಹಾಂ, ಆಯಿತು, ಹೋಗಿ ಬರವ.
ಹ್ಞೂ.
ಏನೋ ಏನೋ ಆ ಭಗವಂತನ ದಯದಿಂದ ಅಯ್ಯವ್ವ, ನಾನು ಚಿಕ್ಕ ಮಗಳು ನಿನ್ನಂಗೆ ಅದೇ ಇತ್ಲ ಕೊಟ್ಟಿದ್ದೀನಿ ನಾಮಂಗಲ ಕಡೆಗೆ.
ಬಾರಜ್ಜಿ ಈ ಕಡೆನೇ, ಎಷ್ಟೋ ತತ್ತು ಇಳಿತೀರ. ಹಾಂ ಹಾಂ ಹಾಂ.
ಭಾರಿ ಕಷ್ಟ ಕಣ್ ಮಗಳೇ.
ಹ್ಞೂ.
ನನ್ನ ಅಪ್ಪಂಗೆ ಒಂದು ಹತ್ತು ರೂಪಾಯಿ ಯಾರ ಕೈಲಾರ ಕೊಟ್ಟು ಕಳಿಸ್ತೀನಿ ನಾಳೆ ನಾಡ್ದು ನಿಂತು ಬರ್ತಾ ಇರ್ತಾರಲ್ಲ, ಒಂದು ಕರ್ಪೂರದ ಪ್ಯಾಕೆಟ್ನು ತೆಗೆದು ಹತ್ತು ರೂಪಾಯಿ, ಹತ್ತು ಕಾಲು ರೂಪಾಯಿ, ಹನ್ನೊಂದು ರೂಪಾಯಿ ಆ ಸ್ವಾಮಿಗೆ ಕೊಟ್ಟು ಕಳಿಸ್ತೀನಿ ತಡಿ ಮಗಳೇ.
ಹಾಂ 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 ಹಾಂ
ಇದು ಆಗ ಸ್ವಾಮಿಯವರು ಹೊರಟವ್ರೆ ಅನ್ನೋದು ಗೊತ್ತಾಗಲಿಲ್ಲ ನನಗೆ.
ಹಾಂ ಹಾಂ.
ಅಲ್ದ್ರ ಸರ್ಗಿಗೆ ಕಟ್ಕೊಂಬಿಡಿವಿ. ಹಿಂಗೆ ಸಿಗ್ತಾರೆ ನನಗೆ, ಮಾತಾಡ್ಕೊಂಡು ಅಲ್ಲಿಂದ ತಕ ಹೋಗ್ತೀನಿ ಅವ್ರ ಜೊತೆಲಿ.
ಹ್ಞೂ. ಇವಾಗೆಲ್ಲ ಜಾಸ್ತಿ ಅಲ್ಲ ಪಾದಯಾತ್ರೆಗೆ ಹೋಗೋದು ನಡ್ಕೊಂಡು ಈ ಟೈಮಲ್ಲಿ, ಶಿವರಾತ್ರಿ ಅಲ್ವಾ ಹಿಂದು ಮುಂದು, ಅದಕ್ಕೆ.
ಹೌದು ಹೌದು ಹೌದು. ಹ್ಞೂ. ಮುಂದಿನ ಶುಕ್ರವಾರ ಅಂತಲ್ವ ಹಬ್ಬ?
ಹ್ಞೂ ಹ್ಞೂ, ಇದು ಶಿವರಾತ್ರಿ.
ಹ್ಞೂ, ಹೌದೌದು.
ನಾವು ಶಿವರಾತ್ರಿಗೆ ಹೋಗೋದು, ಆದರೆ ಒಂದಿನ ಹಿಂದಾಗಿ ಹೋಗ್ತೀವಿ, ಯಾಕಂದ್ರೆ ಜನ ಜಾಸ್ತಿ ಇರ್ತಾರಲ್ಲ, ದರ್ಶನ ಆಗೋದೇನಲ್ಲ ಲೇಟ್ ಆದರೆ ಶಿವರಾತ್ರಿ ದಿನ ಆಗ್ಬಿಡೋದು.
ಹ್ಞೂ ಹ್ಞೂ. ಹೌದೌದು. ಹ್ಞೂ ಹ್ಞೂ. ನಿಮಗೆ ಡೈರೆಕ್ಟು ದರ್ಶನ ಅಂತೆ?
ಇಲ್ಲ, ನಾವು ನಡ್ಕೊಂಡು ಹೋಗ್ ನಾವು ಮಾಮೂಲಿ ಕ್ಯೂರಲ್ಲೇ ಹೋಗ್ಬೇಕು.
ಹ್ಞೂ. ಹಂಗಾ?
ಹಾಂ.
ಇಲ್ಲ, ಹಂಗೆ ಹೋಗ್ಬೋದು ಅಂದ್ರಲ್ಲ.
ಇಲ್ಲ ಇಲ್ಲ ಇಲ್ಲ.
ಹೌದಾ?
ಹ್ಞೂ ಹ್ಞೂ.
ಹೋಗಿ ಬರ್ರವ್ವ, ಒಳ್ಳೇದಾಗಲಿ. ಆಮೇಲೆ.
ಹಾಲ್ಟಿಂಗ್ ಪ್ಲೇಸ್ಗೆ ಹೋಗ್ತಿದ್ದಂಗೆ ನವೀನ್ ಅವರು ತಣ್ಣಗಿರೋ ಮಜ್ಜಿಗೆ ತೊಗೊಂಬಂದು ಕೊಟ್ಟರು. ಮಸಾಲ ಮಜ್ಜಿಗೆ ಕುಡ್ದೆ, ಚೆನ್ನಾಗಿತ್ತು. ಅದಾದಮೇಲೆ ತೋಟದ ಮನೇಲಿ ಹಾಲ್ಟಿಂಗ್ ಪ್ಲೇಸ್ ಮಾಡಿದ್ದಿದ್ದು ತುಂಬ ಚೆನ್ನಾಗಿತ್ತು ತೋಟದ ಮನೆ. ಕದವಳ್ಳಿ ಟೋಲ್ ಹತ್ರನೇ ಹಾಲ್ಟ್ ಆಗಿದ್ದಿದ್ದು. ಅಲ್ಲಿ ಹೋಗಿ ತೆಂಗಿನ ತೋಟದಲ್ಲಿರೋ ಲಕ್ಷ್ಮಮ್ಮನ ಮನೆ ಅಂದರೆ ಯಾರು ಬೇಕಾದರೂ ಹೇಳ್ತಾರೆ, ರೋಡ್ ಸೈಡಲ್ಲೇ ಇರೋದು. ತುಂಬ ಚೆನ್ನಾಗಿ ನೋಡಿಕೊಂಡ್ರು ಅವರೇ. ಬಸ್ಸಾರು ಸಹ ಕೈಯಿಂದ ಮಾಡಿಕೊಟ್ರು, ಬೆಣ್ಣೆ ಕೊಟ್ಟರು ಊಟಕ್ಕೆ ಎಲ್ಲರಿಗೂ. ತುಂಬ ಚೆನ್ನಾಗಿ ನೋಡಿಕೊಂಡ್ರು. ನೀವು ನೋಡ್ತಾ ಇರ್ಬೋದು, ಇದೇ ಮನೆ. ಇದು ಎರಡೂ ಮನೆಯೂ ಅವ್ರದ್ದೇನೆ. ಹಂಗೆ ನವೀನ್ ಅವರು ಅಡುಗೆಗೆಲ್ಲ ಹೆಲ್ಪ್ ಮಾಡ್ತಿದ್ರು. ಮುದ್ದೆ ಕಟ್ಟೋಕ್ಕೆ, ಮುದ್ದೆ ಎಲ್ಲ ತಿರುವಕ್ಕೆ ಅವ್ರು ಹೆಲ್ಪ್ ಮಾಡ್ತಾಯಿದ್ರು. ಬಿಸಿ ಬಿಸಿ ಮುದ್ದೆ, ಅನ್ನ, ಬಸ್ಸಾರು, ವಡೆ ವಡೆ, ಬಸ್ಸಾರು, ಬಸ್ಸಾರು ಪಲ್ಯ, ತರಕಾರಿ ಪಲ್ಯ, ಹೆಸ್ರು ಕಾಳು ಪಲ್ಯ ಎಲ್ಲ ಥರದ್ದು ರೆಡಿ ಇತ್ತು. ಅದಾದಮೇಲೆ ಅವ್ರ ಮನೇಲಿ ಮೇಕೆ, ಕುರಿ, ನಾಯಿ ಎಲ್ಲ ಇತ್ತು. ಹಾಗೆ ಅದನ್ನೆಲ್ಲ ನೋಡಿಕೊಂಡು ಒಂದು ವೀಡಿಯೋ ಮಾಡಿಕೊಂಡೆ. ನಾವು ಹೋಗಿದ್ದಿದ್ದೇ ಬಿಸಿಲಾಗ್ಬಿಟ್ಟಿತ್ತು. ಹೋದ ತಕ್ಷಣ ಸ್ನಾನ ಎಲ್ಲ ಮಾಡಿಕೊಂಡು ರೆಡಿಯಾಗಿ ಮಗುಗೂ ಎಲ್ಲ ರೆಡಿ ಮಾಡಿದೆ. ಅಪ್ಪ ಅಮ್ಮ ಇನ್ನೂ ಬಂದಿರಲಿಲ್ಲ, ಯಾಕಂದ್ರೆ ಅವ್ರು ಲೇಟಾಗಿ ಬರ್ತಾಯಿದ್ರು. ಅಲ್ಲಿ ಕಾಣ್ತಿರೋ ಹೋಟ್ಲಿಗೆ ನಾವೇ ಲಾಸ್ಟ್ ಟೈಮು ಅಲ್ಲೇ ಊಟ ಮಾಡಿದ್ದಿದ್ದು. ಸೊ ಹಂಗಾಗಿ ಅದು ಗುರುತಿಗೆ ಒಂದು ನೆನಪಾಯಿತು. ಇದೇ ಅವ್ರ ಮನೆ. ತೋಟದ ಮನೆ ಅಂತೂ ತುಂಬ ಚೆನ್ನಾಗಿತ್ತು. ರೋಡ್ ಸೈಡಲ್ಲಿ ಎಲ್ಲ ಅನುಕೂಲವಾಗಿತ್ತು. ಸ್ನಾನ ಎಲ್ಲ ಮಾಡಿಕೊಂಡು ಹಾಗೆ ಸ್ವಲ್ಪ ಎಲ್ಲ ವೀಡಿಯೋ ಮಾಡಿಕೊಂಡೆ ನಾನು. ನಿನ್ನೆ ಎಡಿಟ್ ಮಾಡೋಕ್ಕೆ ಟೈಮ್ ಸಿಕ್ಕಿರಲಿಲ್ಲ, ಸೊ ಹಂಗಾಗಿ ಇವತ್ತು ಎಡಿಟ್ ಮಾಡ್ತಿದ್ದೆ. ಇವತ್ತು ಬೆಳಗ್ಗೆ ತುಂಬ ಅಂದರೆ ತುಂಬ ಕಾಲು ಕೈ ನೋವ್ತಾಯಿತ್ತು. ಕಾಲೆಲ್ಲ ಸಿಕ್ಕಾಪಟ್ಟೆ ಪ್ಯಾಚಸ್ಸು, ಬಬಲ್ಸ್, ನೀರು ಬಬಲ್ಸ್ ಎಲ್ಲ ಆಗಿಬಿಟ್ಟಿತ್ತು. ಹಂಗಾಗಿ ವಿಡಿಯೋ ಮಾಡಿರಲಿಲ್ಲ. ಆದರೂ ಒಂದು ಮೂರು ನಾಲ್ಕು ಜನ ಫೋನ್ ಮಾಡಿ ಕೇಳಿದ್ರಿ ಎಲ್ಲಿ ಇವತ್ತಿನ ವೀಡಿಯೋಸ್ ಅಂತ. ಸೊ ಬಂತ ಇದ್ದಂಗೆ ಇವಾಗ ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿಕೊಂಡು ವೀಡಿಯೋಸ್ ಮಾಡ್ತಾಯಿದ್ದೆ. ಅವ್ರ ಮನೆಗೆ ಹೋಗ್ತಿದ್ದಂಗೆ ಜಾನು ಚೆನ್ನಾಗಿ ಆಟಾಡ್ತಿದ್ಲು. ಅವ್ರ ಮನೆಯಲ್ಲಿ ಫ್ರೆಂಡ್ಸ್ ಸಹ ಇದ್ದರು. ಬೆಕ್ಕು ಮರಿ, ಜಾನುಗೆ ಎಲ್ಲೋದ್ರೂ ಬೆಕ್ಕು ಮರಿ ಮಾತ್ರ ಸಿಗ್ತಾನೆ ಇರುತ್ತೆ. ಆ ಬೆಕ್ಕು ಮರಿ ಜೊತೆ ಆಟಾಡ್ಕೊಂಡು ತುಂಬ ಚೆನ್ನಾಗಿ ಟೈಮ್ ಸ್ಪೆಂಡ್ ಮಾಡಿದ್ಲು. ನೀವು ನೋಡ್ತಾ ಇರ್ಬೋದು, ಇದೇ ಬೆಕ್ಕು ಮರಿ ತುಂಬ ಕ್ಯೂಟ್ ಕ್ಯೂಟಾಗಿ ದಪ್ಪ ದಪ್ಪಗೈತೆ. ಜಾನು ಸಾಯಂಕಾಲ ಫುಲ್ ಆ ಬೆಕ್ಕು ಮರಿ ಜೊತೆನೇ ಆಟ ಆಡಿದ್ಲು. ಬಟ್ ಜಾನುಗೆ ಪರಿಚಯದು ಆ ಥರದ್ದು ಏನೂ ಮಾಡ್ತಾ ಇರಲಿಲ್ಲ. ಎರಡು ಬ್ಯಾಚು ಒಂದೇ ಮನೇಲಿ ಆಟ ಆಗಿದ್ದು. ಎರಡು ಬ್ಯಾಚ್ಗೂ ತುಂಬ ಚೆನ್ನಾಗಿ ನೋಡಿಕೊಂಡ್ರು. ಯಾರಿಗೆ ಯಾವುದೇ ರೀತಿ ಬೇಜಾರಾಗ್ದಲೇ ಇರೋ ಥರ ಎಲ್ಲರನ್ನೂ ಒಂದೇ ತೂಕದಲ್ಲಿ ಮಾತಾಡ್ಸಿದ್ರು.
ಅದೇ
ಅದಾದಮೇಲೆ ನಾವು ಊಟ ಎಲ್ಲ ಮಾಡಿಕೊಂಡು ರೂಮಿಗೆ ಹೋಗಿ ಮನಿಕೊಂಡು, ಆಮೇಲೆ ಕಾಲೆಲ್ಲ ತುಂಬ ಬಬಲ್ಸ್ ಎಲ್ಲ ಬಂದ್ಬಿಟ್ಟಿದ್ದು. ಅದನ್ನೆಲ್ಲ ನೋಡಿ ಕ್ಲೀನ್ ಮಾಡಿಕೊಂಡು ಒಂದು ಎರಡು ಗಂಟೆಗೆ ಮನಿಕೊಂಡು ಆರು ಗಂಟೆಗೆ ಎದ್ದು, ಅದೇ ಟೈಮ್ಗೆ ಸೂರ್ಯ ಮುಳುಗ್ತಾ ಇತ್ತು.
ಮಗು ಹೋಯ್ತಾ?
ಹಾಗೆ ನವೀನ್ ಅವರು ನಾನು ಟೆರೆಸ್ ಮೇಲೆ ನಿಂತ್ಕೊಂಡು ಸ್ವಲ್ಪ ಆಚೆ ಈಚೆ ಎಲ್ಲ ನೋಡ್ಕೊಂಡು ಸ್ವಲ್ಪ ಮಾತಾಡಿಕೊಂಡು, ವಿಡಿಯೋಗೆ ಮ್ಯಾಚ್ ಆಗೋ ಥರ ವಾಯ್ಸ್ ಕೊಡೋಕ್ಕಾಗ್ತಿಲ್ಲ, ಯಾಕಂದರೆ ಇದೆಲ್ಲ ನೆನ್ನೆ ವೀಡಿಯೋಸ್ ಮಾಡಿರೋದು. ನೆನ್ನೆನೇ ಟ್ರೈ ಮಾಡಿದೆ. ಹಾಗೆ ವಿಡಿಯೋ ಮಾಡ್ಬೇಕಾದ್ರೆ ಮಾತಾಡಬೇಕು ಅಂತ ಟ್ರೈ ಮಾಡ್ಕೊತೀನಿ, ಯಾಕಂದರೆ ವೆಹಿಕಲ್ದು ಸೌಂಡ್ ಜಾಸ್ತಿ ಇರುತ್ತೆ. ಅದಾದಮೇಲೆ ದಾರಿಲಿ ಹೋಗ್ಬೇಕಾದ್ರೆ ಗಾಡಿಗಳಲ್ಲಿ ದೇವ್ರದ್ದು ಸಾಂಗ್ ಹಾಕ್ಕೊಂಡಿರ್ತಾರೆ. ಆ ಸಾಂಗ್ ಎಲ್ಲ ನಾವು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡೋಕ್ಕೋದ್ರೆ ಕಾಪಿರೈಟ್ ಅದು ಸ್ಟಿಕ್ ಬರುತ್ತೆ. ಸೊ ಹಾಗಾಗಿ ಆ ಸಾಂಗ್ ಎಲ್ಲ ನಾವು ಹಾಕಂಗಿಲ್ಲ. ಹಂಗಾಗಿ ಅದನ್ನು ಮ್ಯೂಟ್ ಮಾಡಿಕೊಂಡು ಮತ್ತೆ ತುಂಬ ಕಷ್ಟ ಅಂದ್ಬಿಟ್ಟು ಅದಕ್ಕೆ ಜಸ್ಟ್ video ಮಾಡ್ಕೊತೀನಿ.
Hi beautiful viewers, welcome back to my YouTube channel. So ಇವಾಗ ನಾವು ಡೇ ಟು ಪಾದಯಾತ್ರೆ ಹಾಲ್ಟ್ ಆಗಿರೋದು ಬಂದ್ಬಿಟ್ಟು ಕದ್ವಲ್ಲಿ ಟೋಲಲ್ಲಿ ಹಾಲ್ಟ್ ಆಗಿದ್ದೀವಿ. ಸೊ ನೀವು ನೋಡ್ತಾ ಇರ್ಬೋದು, ಈ ಪ್ಲೇಸಲ್ಲೇ ನಾವು ಹಾಲ್ಟ್ ಆಗಿರೋದು. ತುಂಬ ಚೆನ್ನಾಗಿದೆ ಪ್ಲೇಸ್ ಮಾತ್ರ. ಸೊ ಇಲ್ಲಿ ಟೆರೆಸ್ ಮೇಲೆ ನಿಂತ್ಕೊಂಡ್ರೆ ನನಗೆ ಇಡೀ ರೋಡೆಲ್ಲ ಸಹ ಕಾಣಿಸುತ್ತೆ. ಇಲ್ಲಿ
ನೋಡ್ತಾ ಇರ್ಬೋದು ಫುಲ್ಲು ತೋಟದ ಮನೆ.
ತೋಟದ ಮನೆ ಆದ್ರೂ ತುಂಬ ಚೆನ್ನಾಗಿ ಮನೆ ಕಟ್ಟಿಸ್ಕೊಂಡಿದ್ದಾರೆ. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಹಾಗೆ ತೆಂಗಿನ ತೋಟ, ಅಡಿಕೆ ಗಿಡ, ಪಪ್ಪಾಯ ಸೊಸಿ ನೀವು ಅಲ್ಲಿ ನೋಡ್ತಾ ಇರ್ಬೋದು. ಅಲ್ಲೇ ಎಲ್ಲ ಅಡುಗೆ ಎಲ್ಲ ಮಾಡ್ತಾ ಇರೋದು. ಜಾನು ಇಲ್ಲಿ ಹೋಗ್ತಾ ಇದ್ದಾಳೆ, ಅಣ್ಣ ಕರ್ಕೊಂಡು ಹೋಗ್ತಾ ಇದ್ದಾರೆ. ಅದೇ ಮನೆಯಲ್ಲೇ ಊಟ ತಿಂಡಿ ಎಲ್ಲ ನಮಗೆ ಮಾಡಿಕೊಡೋದು. ತುಂಬ ಚೆನ್ನಾಗಿದೆ ಪ್ಲೇಸ್ ಮಾತ್ರ. ಕದ್ವಳ್ಳಿ ಟೋಲಲ್ಲಿ ಲಕ್ಷ್ಮಮ್ಮವರು ತುಂಬ ಚೆನ್ನಾಗಿ ನೋಡಿಕೊಂಡ್ರು. ಹಾಗೆ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅನ್ಕೊತೀನಿ. ಇಷ್ಟ ಆಗಿದೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ. ನಿಮ್ಗೇನಾದರೂ ಧರ್ಮಸ್ಥಳ ಮಂಜುನಾಥ ಸ್ವಾಮಿಗೆ ಏನಾದರೂ ಅಪ್ಲಿಕೇಶನ್ ಇದ್ದರೆ ನನಗೆ ಕಮೆಂಟ್ ಮೂಲಕ ತಿಳಿಸಿ, ನಾನು ಅಪ್ಲಿಕೇಶನ್ ಹಾಕ್ಬೇಕು.
ಆಡು ನವಿಲೆ ಕುಣಿದಾಡು ನವಿಲೆ, ನಮ್ಮ ಅಯ್ಯಪ್ಪ ಸ್ವಾಮಿ ಮುಂದೆ ಆಡು ನವಿಲೆ. ಅನ್ನದಾನ ಪ್ರಭುವನ್ ಮುಂದೆ, ಅನ್ನದಾನ ಪ್ರಭುವನ್ ಮುಂದೆ, ತುಳಸಿ ಪ್ರಿಯನ್ ಮುಂದೆ, ತುಳಸಿ ಪ್ರಿಯನ್ ಮುಂದೆ ಆಡು ನವಿಲೆ ಕುಣಿದಾಡು ನವಿಲೆ, ನಮ್ಮ ಅಯ್ಯಪ್ಪ ಸ್ವಾಮಿ ಮುಂದೆ ಆಡು ನವಿಲೆ. ಹದಿನೆಂಟು ಪಡಿ ಮುಂದೆ, ಹದಿನೆಂಟು ಪಡಿ ಮುಂದೆ, ಮಕರ ಜ್ಯೋತಿ ಮುಂದೆ, ಮಕರ ಜ್ಯೋತಿ ಮುಂದೆ ಆಡು ನವಿಲೆ.